ಆ ಪಂಚಾಂಗ ಶ್ರವಣ ಮಾಡಿದ ಮೇಲೆ ಒಂದು ಪ್ರಾಚೀನ ಸಂಪ್ರದಾಯದಿಂದ ಹೇಳುವಂತಹ ಒಂದು ಶ್ಲೋಕ ಮಂತ್ರ ಇದೆ, ಅದನ್ನು ಹೇಳ್ತೇನೆ, ಎಲ್ಲರೂ ತಾವು ಅದನ್ನು ಅನುಭವುದು. ಭಗವನ್ ತ್ವತ್ ಪ್ರಸಾದೇನ ವರ್ಷಂ ಕ್ಷೇಮಂ ಇಹ ಅಸ್ತು ಮೇ ಸಂವತ್ಸರೋಪಸರ್ಗಃ ಮೇ ವಿಲಯಂ ಯಾತು ಅಶೇಷತಃ. ಭಗವಂತ, ನಿನಗೆ ಕೈ ಮುಗಿದು ಬೇಡಿಕೊಳ್ತೇನೆ, ಈ ಸಂವತ್ಸರದಲ್ಲಿ ಆಗುವಂತಹ ಏನೇನು ಉಪಸರ್ಗಗಳು, ನಾನಾ ತರಹದ ಪೀಡೆಗಳು, ಬಾಧೆಗಳು ಏನಿದೆಯೋ ಅದ್ಯಾವುದೂ ಆಗದೇ ಇದ್ದಂತೆ ನನ್ನನ್ನು ರಕ್ಷಣೆ ಮಾಡು ಎಂಬುದಾಗಿ ಆ ಸಂವತ್ಸರ ನಾಮಕನಾದ ಭಗವಂತನಿಗೆ ಬೇಡಿಕೊಳ್ಳಬೇಕು. ಮತ್ತೊಂದು ಮಾತು ಪ್ರತಿ ವರ್ಷ ನಾನು ಹೇಳಿಸ್ತೇನೆ, ಶಿಂಶುಮಾರ ರೂಪಿಯಾದಂತಹ ಭಗವಂತನ ಪ್ರಾರ್ಥನೆಯನ್ನು ಮಾಡಬೇಕು. ಯಾಕೆಂದರೆ ಈ ಎಲ್ಲ ಗ್ರಹಗಳು, ನಕ್ಷತ್ರ, ಸೂರ್ಯ, ಚಂದ್ರ, ಸಮಗ್ರವಾದ ಜ್ಯೋತಿರ್ಮಂಡಲವನ್ನು ಧಾರಣೆ ಮಾಡಿದಂತಹ ಭಗವಂತ ಆ ಶಿಂಶುಮಾರ ರೂಪಿಯಾದಂತಹ ಭಗವಂತ. ಇಲ್ಲಿಂದ ಎಲ್ಲರೂ ಹೊರಗೆ ಹೋದ ಕೂಡಲೇ ಮೊಟ್ಟ ಮೊದಲು ಮಾಡಬೇಕಾದ ಕೆಲಸ ಅಂದರೆ ಮೇಲೆ ಮುಖ ಮಾಡಿ ನಕ್ಷತ್ರಗಳನ್ನು ನೋಡಿ ಆ ಶಿಂಶುಮಾರ ರೂಪಿಯಾದ ಸ್ಮರಣ, ಭಗವಂತನ ಸ್ಮರಣೆಯನ್ನು ಮಾಡಬೇಕು. ನಮಃ ಜ್ಯೋತಿರ್ಲೋಕಾಯ ಕಾಲಾಯ ಅನಿಮಿಷಾಂ ಪತಯೇ ಮಹಾಪುರುಷಾಯ ಅಭಿಧೀಮಹಿ ಎಂಬುದಾಗಿ ಆ ಶಿಂಶುಮಾರನ ಸ್ಮರಣೆಯನ್ನು ಮಾಡಿ ನಾವು ಆ ವಿಶ್ವಾವಸುನಾಮಕನಾದ ಭಗವಂತನ ಪಾದಗಳಲ್ಲಿ ಭಕ್ತಿಯಿಂದ ಎರಗಿ ಈ ವಿಶ್ವಾವಸುನಾಮ ಸಂವತ್ಸರ ಮಂಗಲಮಯವಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡೋಣ.